ಇಂದಿನ ದಿನ ಏನಂತ ಹೇಳ್ಬೇಕು ನನಗೂ ಗೊತ್ತಾಗೋಲ್ಲ ಆದರೂ ಅನಿವಾರ್ಯ ನಾನು ಮಾತಾಡಲೇಬೇಕು ಯಾಕಂದ್ರೆ ಬಹಳ ಜನ ಪತ್ರಕರ್ತ ಮಿತ್ರರು ಫೋನ್ ಮಾಡಿದರು ಒಂದಿಷ್ಟು ನೀವು ಬೈಟ್ ಕೊಡಬೇಕು ಅಂತೇಳಿ ಎಲ್ಲರಿಗೂ ಒಂದೊಂದು ಬೈಟ್ ಕೊಡೋದು ಬೇಡ ನಾನು ಬಂದು ನಡೆದಂಥ ಘಟನೆಗಳು ಏನದಾವ ಅವುಗಳನ್ನು ಮುಕ್ತವಾಗಿ ನಾನು ಹೇಳ್ಕೊಳೋಣ ಅಂತ ನಾನು ಬಂದೇನೆ ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ ಐದರಂದು ಅಂದ್ರೆ ಒಂದು ಏಳೆಂಟು ದಿವಸದ ಹಿಂದೆ ಕಡೆ ಸಬರ್ಬನ್ ಪೊಲೀಸ್ ಠಾಣೆಯಿಂದ ಒಂದು ಸೂಚನಾ ಪತ್ರವನ್ನು ನಾನು ಕೊಟ್ಟಿದ್ರು ಆ ಸೂಚನಾ ಪತ್ರದಲ್ಲಿ ಈ ಗುಪ್ತ ವಾರ್ತೆಯಿಂದ ಗುಪ್ತಚರ ಇಲಾಖೆ ಗುಪ್ತ ವಾರ್ತೆಯಿಂದ ಹಾಗೂ ಒಂದು ಅನಾಮದೇಯ ಪತ್ರ ಗುಪ್ತ ವಾರ್ತೆಯ ಮಾಹಿತಿನೂ ಇದೆ ಹಾಗೂ ಅನಾಮಧೇಯ ಪತ್ರ ಬಂದಿದೆ ತಮ್ಮ ಮೇಲೆ ಕೊಲೆ ಸಂಚು ರೂಪಿಸಲಾಗಿದೆ ಅಂತ ಹೇಳಿ ಒಂದು ಪತ್ರವನ್ನು ಕೊಟ್ಟರು ಅದಕ್ಕೆ ನನ್ನ ಒಂದು ಹೇಳಿಕೆಯನ್ನು ಬೇಕು ಅಂತ ಹೇಳಿದ್ರು ನಾನು ಹದಿನೈದನೇ ತಾರೀಕಿಗೆ ಹೋಗಿ ನಾನು ಹೇಳಿಕೆಯನ್ನು ಕೊಟ್ಟಿದ್ದೇನೆ ನನಗೆ ಗೊತ್ತಿರುವಂತಹ ವಿಷಯಗಳನ್ನು ಎಲ್ಲವನ್ನೂ ಪೊಲೀಸ್ ಠಾಣೆಗೆ ನಾನು ತಿಳಿಸಿದ್ದೇನೆ ನನಗೇನೇನು ಗೊತ್ತಿತ್ತು ಅವನು ತಿಳಿಸಿದ್ದೇನೆ ನನಗನ್ಸಿದ್ ಮೇಟಿಗೆ ನನಗಿಂತ ಹೆಚ್ಚಿಗೆ ಪೊಲೀಸರಿಗೆ ಗೊತ್ತಿರ್ಬೋದು ಯಾಕಂತ ಕೇಳಿದ್ರೆ ಅವ್ರು ಈಗಾಗಲೇ ಆಲ್ರೆಡಿ ಬಹಳ ಜನರನ್ನು ಕರೆದು ವಿಚಾರಣೆಯನ್ನು ಮಾಡ್ತಿದ್ದಾರೆ ಪ್ರಾಮಾಣಿಕವಾಗಿ ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ವಿಷಯ ನನಗೆ ಕೇಳಿದು ಬಂದಿದೆ ಇಲ್ಲಿ ನಾನು ಹೇಳೋದೇನಂತ ಕೇಳಿದ್ರೆ ನಾವು ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೇವೆ ಸೈಲೆಂಟ್ ಮಾಡೋ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೇವೆ ಕಳೆದ ಹತ್ತು ವರ್ಷಗಳಿಂದ ಎರಡ್ ಸಾವಿರದ ಹದಿನೈದು ನವೆಂಬರ್ ಇಂದ ಹಿಡ್ಕೊಂಡು ಇಲ್ಲಿವರೆಗೂ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೇವೆ ಅದರಲ್ಲಿ ಪೊಲೀಸ್ ಹಕ್ಕುಗಳ ಹೋರಾಟ ಆಗಿರ್ಬೋದು ಕೆಐ ಡಿ ಬಿ ಹೋರಾಟ ಆಗಿರ್ಬೋದು ಆಮೇಲೆ ಜಲಮಂಡಳಿ ನೌಕರರಿಗೆ ನೌಕರಿ ಕೊಡಿಸುವ ದೃಷ್ಟಿ ದೃಷ್ಟಿಯಿಂದ ನಾವು ಕಾರ್ಪೋರೇಷನ್ ಮುಂದೆ ಸತ್ಯಾಗ್ರಹಗಳನ್ನು ಮಾಡಿದ್ದನ್ನು ತಾವೆಲ್ಲ ನೋಡಿದ್ದೀರಿ ತಾವು ಬರೆದಿದ್ದೀರಿ ಆದ್ಮೇಲೆ ಪೆಪ್ಸಿ ಕಂಪನಿಯವರು ಜನರಿಗೆ ಇರುವಂತಹ ಕುಡಿಯುವ ನೀರನ್ನ ಅತಿ ಕಡಿಮೆ ಬೆಲೆಗೆ ತೊಗೊಂತ ಇದ್ದಾರೆ ಹಾಗೂ ಒಂದು ಪೈಪ್ಲೈನ್ ಎಕ್ಸ್ಟ್ರಾ ಪೈಪ್ಲೈನ್ ಹಾಕೊಂಡು ತೊಗೊಂತಿದ್ದಾರೆ ಅಂತ ಹೇಳಿ ಅದನ್ನು ಹೋರಾಟ ಮಾಡಿದ್ವಿ ಪೆಪ್ಸಿ ಕಂಪನಿಯವರು ಸುಮಾರು ಹದಿನೇಳು ಹದಿನೆಂಟು ಲಕ್ಷ ರೂಪಾಯಿ ಅದಕ್ಕೆ ದಂಡಾನು ಕಟ್ಟಿದ್ರು ಸೊ ಸಾಕಷ್ಟು ಹೋರಾಟಗಳನ್ನು ಮಾಡಿದೇವೆ ಭಾಗಶಃ ಹೋರಾಟಗಳಲ್ಲಿ ನಾವು ನ್ಯಾಯ ಈ ಜನರಿಗೆ ನ್ಯಾಯ ಕೊಡಿಸುವುದರಲ್ಲಿ ಜನಜಾಗೃತಿ ಸಂಘ ಅದರ ಅಲ್ಲಿ ಗೆದ್ದಿದೆ ಈಗ ಬಂದಿರೋದೇನಪ್ಪಾ ಅಂತ ಕೇಳಿದ್ರೆ ಇಲ್ಲಿ ನನ್ನ ನಾನು ಕೊಲೆ ಮಾಡಿಸ್ಬೇಕಾದ್ರೂ ಯಾಕೆ ಅನ್ನುವಂತ ಪ್ರಶ್ನೆ ಇವತ್ತು ಇಲ್ಲಿ ಉದ್ಭವ ಆಗ್ತಾ ಇದೆ ಮುಖ್ಯವಾಗಿ ಇಷ್ಟು ಹೋರಾಟಗಳಲ್ಲಿ ಎರಡು ಹೋರಾಟಗಳು ಒಂದು ಕೆಐಡಿಬಿ ಬಿ ಬಹುಕೋಟಿ ಹಗರಣ ಡಬಲ್ ಪೇಮೆಂಟ್ ಮಾಡಿರುವಂತಹ ಬಹುಕೋಟಿ ಹಗರಣ ಇನ್ನೊಂದು ಯೋಗೇಶ್ ಗೌಡ ಕೊಲೆ ಪ್ರಕರಣ ಯೋಗೇಶ್ ಗೌಡ ಕೊಲೆ ಪ್ರಕರಣದಲ್ಲಿ ಎರಡ್ ಸಾವಿರದ ಹದಿನಾರರಿಂದ ಹಿಡಿದು ಇಲ್ಲಿಯವರೆಗೂ ಒಂಬತ್ತು ವರ್ಷಗಳ ಕಾಲ ನಿರಂತರ ಯೋಗೇಶ್ ಗೌಡರ ಕುಟುಂಬದ ಜೊತೆ ನಿಂತು ನಾವು ಹೋರಾಟವನ್ನು ಮಾಡ್ತಾ ಬಂದಿದ್ವಿ ಬಹಳಷ್ಟು ಜನ ಈ ಹೋರಾಟದಲ್ಲಿ ಬಂದ್ರು ಅರ್ಧಕ್ಕೆ ಬಂದ್ರು ಹೋದ್ರು ನಾವು ಯಾರನ್ನು ದೂರೋದಿಲ್ಲ ಆದ್ರೆ ಅವ್ರ ಕುಟುಂಬ ಜೊತೆ ನಿಂತು ನಾವು ಹೋರಾಟವನ್ನು ಮಾಡ್ತಾ ಬಂದಿದ್ದೀವಿ ಅದನ್ನು ಸಿ ಬಿ ಐ ನಮ್ಮ ಕೂಗಾಗಿತ್ತು ಆ ಪ್ರಕರಣ ಸಿ ಬಿ ಐಗೂ ಹೋಯ್ತು ಇವತ್ತು ಟ್ರಯಲ್ ಕೂಡ ನಡೀತಾ ಇದೆ ನಾನು ಆ ಟ್ರಯಲ್ ಬಗ್ಗೆ ನಾನೇನು ಜಾಸ್ತಿ ಹೇಳಾಕ ಹೋಗೋದಿಲ್ಲ ಡೇ ಬೈ ಡೇ ಏನ್ ನಡೀತಾ ಇದೆ ಅನ್ನುವಂಥ ವಿಷಯವನ್ನು ತಾವೆಲ್ಲರವನ್ನು ಗಮನಿಸಿದಿರಿ ಈ ನಡೆಯುವಾಗ ಈ ಒಂಬತ್ತು ವರ್ಷಗಳಲ್ಲಿ ಮತ್ ಅದು ಎಸ್ಪೆಷಲಿ ಆಗಿ ಈಗ ಕಳೆದ ಒಂದು ಒಂಬತ್ತು ಹತ್ತು ತಿಂಗಳುಗಳಲ್ಲಿ ನನ್ನ ಮೇಲೆ ಸಾಕಷ್ಟು ಒತ್ತಡಗಳು ಬಂದಿದವು ಸಾಕಷ್ಟು ಜನ ಬಂದು ಈ ಒಂದು ಹೋರಾಟದಿಂದ ನೀವು ಹಿಂದೆ ಸರಿಯಿರಿ ಅಂತ ಹೇಳಿ ನಮ್ಮನ್ನು ಹಿಂದೆ ಸರಿಸುವಂತ ಪ್ರಯತ್ನಗಳು ನಡೆದು ಸಾಕಷ್ಟು ಅಮಿಷಗಳನ್ನು ಒಡ್ಡಿದ್ರು ನಮಗೆ ನಿಮ್ಗೆ ಏನ್ ಬೇಕು ನಾವು ನೀಡ್ತೇವಿ ಕೊಡ್ತೇವಿ ಅಂತ ಆ ಸಾಕಷ್ಟು ಅಮಿಷಗಳನ್ನ ನೀಡುವಂತ ಕೆಲಸ ಮಾಡಿದ್ರು ಈ ಕೆಲಸನ ಎರಡ್ ಸಾವಿರದ ಹದಿನೇಳರಲ್ಲೂ ಮಾಡಿದ್ರು ನನ್ಗೆ ನೀವು ಯೋಗೇಶ್ ಗೌಡರ ಕೊಲೆ ಪ್ರಕರಣದ ಹೋರಾಟ ಒಂದೊಂದು ಕೈ ಬಿಟ್ಟು ಬೇಕಾದ್ ಮಾಡ್ರಿ ನಾವು ನಿಮ್ಗೆ ಪ್ರಶ್ನೆ ಮಾಡೋದಿಲ್ಲ ಇದನ್ನ ಕೈ ಬಿಡ್ರಿ ಅಂತ ಹೇಳಿ ನಾವು ಅವಾಗೂ ಯಾರ ಮಾತು ಕೇಳಿಲ್ಲ ಇವತ್ತೂ ನಾವು ಕೇಳಿಲ್ಲ ನಾವು ಈ ಪ್ರಕರಣಕ್ಕೆ ನ್ಯಾಯ ಸಿಗುವವರೆಗೂ ನಾವು ಹೋರಾಟವನ್ನು ನಾವು ಮುಂದುವರಿಸ್ತೇವ ಸಾಕಷ್ಟು ಜನ ಈಗ ಅವ್ರ ಹೆಸರನ್ನ ನಾನು ಹೇಳಕ್ ಆಗುದಿಲ್ಲ ಯಾಕಂತ ಕೇಳಿದ್ರು ಬಂದಿರೋರು ಭಾಗ್ಯಶಃ ಎಲ್ಲರೂ ನನ್ನ ಸ್ನೇಹಿತರೆ ನನಗ್ ಕ್ಲೋಸ್ ಇದ್ದವ್ರು ನನಗೆ ಹೆಂಗೆ ಕ್ಲೋಸ್ ಇದ್ದಾರೋ ಹಂಗೆ ಅವರು ವಿನಯ್ ಕುಲಕರ್ಣಿಗೂ ಕ್ಲೋಸ್ ಇದ್ದಂಥವ್ರು ಅವ್ರ ಮುಖಾಂತರ ನನಗೆ ವಿನಯ್ ಅವರ ಸತ ಹೇಳಿ ಕಳಿಸ್ಯಾರ ಕಳಿಸಿದ್ರು ಸಹ ನಾವು ಎಲ್ಲೂ ಸಹ ಯಾರಿಗೂ ಸಹ ಬೆಂಡ್ ಆಗಿಲ್ಲ ನಮ್ಗೆ ಸಾಕಷ್ಟು ಆಮಿಷಗಳು ಬಂದು ನನಗೆ ಬಂದ ರೀತಿ ಒಳಗಡೆ ಗುರುನಾಥ ಗೌಡ್ರಿಗೂ ಕೂಡ ಬಂದಿದ್ದವು ಗುರುನಾಥಗೌಡರಿಗೆ ಮುಂದಿಂದ ಕೆಲವೊಂದಿಷ್ಟು ಹಿರಿಯರು ಬಂದರು ಒತ್ತಡ ಹಾಕುವಂತ ಕೆಲಸ ಮಾಡಿದ್ರು ಕಲ್ಲಗಟಗಿ ತಾಲೂಕಿನ ಒಬ್ಬ ಸ್ವಾಮೀಜಿ ಕೂಡ ಬಂದ ಕಾಸ ಅವರಿಗೆ ಒತ್ತಡ ಹಾಕುವಂತ ಕೆಲಸವನ್ನು ಮಾಡಿದ್ರು ನಾವು ಈ ಪ್ರಕರಣ ಸಿ ಬಿ ಐಗೆ ಹೋಗಿದ್ರಿಂದ ಪ್ರಕರಣ ನ್ಯಾಯಾಲಯದಲ್ಲಿ ನಡೀತಾ ಇದೆ ಅದು ಏನಾಗುತ್ತೋ ನ್ಯಾಯಾಲಯದಲ್ಲಿ ಆಗಲಿ ಅಂತ ಹೇಳಿ ಅಗ್ಗಟ್ಟಿ ನಿರ್ಧಾರವನ್ನು ಮಾಡಿ ನಾವು ಈ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ ಈಗ ನನಗೂ ಕೂಡ ಒಂದಿಷ್ಟು ಮಾಹಿತಿಗಳು ಬೇರೆ ಬೇರೆ ಮೂಲಗಳಿಂದ ಬೇರೆ ಬೇರೆ ನನಗೂ ಬೇಕಾದಂತಹವರು ಆ ಒಂದು ಸರ್ಕಲ್ ಅಲ್ಲಿ ಇವತ್ತೇನು ಕೊಲೆ ಕೊಲೆ ಪ್ರಕರಣದಲ್ಲಿ ಆರೋಪಿಗಳಾಗಿದ್ದಾರೋ ಆ ಆರೋಪಿಗಳ ಸರ್ಕಲ್ ನಲ್ಲೂ ಕಡೆಯಿಂದ ಒಂದಿಷ್ಟು ಮಾಹಿತಿಗಳು ನನಗೆ ಬಂದಿದ್ದಾವೆ ನೀವು ಹುಷಾರಾಗಿರ್ರಿ ನಿಮ್ಮ ನಿಮ್ಮನ್ನ ತಗಸ್ಬೇಕು ನಿಮ್ಮನ್ನ ಪಡೆದು ಹಾಕಬೇಕು ಅಂತ ಹೇಳಿ ಒಂದಿಷ್ಟು ಪ್ಲಾನಿಂಗ್ ಗಳು ನಡೀತಾ ಇದ್ದಾವೆ ನಾವು ನಿಮ್ಮನ್ನ ಅಲರ್ಟ್ ಮಾಡ್ತಾ ತಾವು ಹುಷಾರಾಗಿರಿ ಅಂತ ಹೇಳಿ ನನಗ್ ಬಂದು ಹೇಳಿದರು ನೀವು ತಹಶೀಲಾರ್ ಆಫೀಸ್ ಕಡೆ ಬರಬೇಡ್ರಿ ಅಲ್ಲಿ ಬರಬೇಡ್ರಿ ಇಲ್ಲಿ ಬರಬೇಡ್ರಿ ಅಂತ ನನಗ್ ಬಂದು ಹೇಳಿದ್ದಾರೆ ಈಗ ಸೊ ಹೇಳಿದವ್ರ ಹೆಸರನ್ನ ನಾನು ಹೇಳಕ್ ಆಗುದಿಲ್ಲ ಆದ್ರೆ ಪೊಲೀಸರ ಮುಂದೆ ನನಗ್ ಗೊತ್ತಿರುವಂತ ಎಲ್ಲಾ ವಿಷಯಗಳನ್ನ ನಾನು ಹೇಳ್ಕೊಂಡಿದ್ದೀನಿ ನಾನು ಇಷ್ಟೇ ನಾವು ಯಾರದೇ ವಿರುದ್ಧ ವೈಯಕ್ತಿಕವಾಗಿ ಹೋರಾಟವನ್ನು ಮಾಡಿಲ್ಲ ವ್ಯಕ್ತಿಗತವಾದಂತ ಹೋರಾಟ ನಮ್ಮದಲ್ಲ ಧಾರವಾಡದೊಳಗಡೆ ಯೋಗೇಶ್ ಗೌಡ ಕೊಲೆ ಪ್ರಕರಣ ಯೋಗೇಶ್ ಗೌಡ ಒಬ್ಬ ಸಾಮಾನ್ಯ ಮನುಷ್ಯ ಅಲ್ಲ ಅವನು ಜಿಲ್ಲಾ ಪಂಚಾಯಿತಿಯ ಸದಸ್ಯ ತಾಲೂಕ್ ಪಂಚಾಯತಿ ಅಧ್ಯಕ್ಷನಾಗಿದ್ದವು ಅಂತವ್ರೆ ಸೇಫ್ ಇಲ್ಲ ಅಂತ ಕೇಳಿದ್ರೆ ಧಾರವಾಡದ ಸಾಮಾನ್ಯ ಜನರ ಪರಿಸ್ಥಿತಿ ಏನು ಅಂತೇಳಿ ಆ ಪ್ರಕರಣವನ್ನ ನಾವು ಸಿಬಿಐ ಕೊಡಿಸ್ಬೇಕಂತ ಹೋರಾಟ ಎತ್ಕೊಂಡವ್ರು ನಾವು ಅದರಲ್ಲಿ ಕೆಐ ಡಿ ಬಿ ಅಲ್ಲಿ ಬಹು ಕೋಟಿ ಹಗರಣ ಅದು ಸುಮಾರು ಎಂಬತ್ತೆರಡರಿಂದ ಎಂಬತ್ನಾಕು ಕೋಟಿ ಅಷ್ಟು ಹಣ ಲೂಟಿ ಮಾಡಿದ್ದಾರೆ ಇಡಿ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ ಎಪ್ಪತ್ತೆರಡು ಕೋಟಿ ಚಿಲ್ಲರ ಇದು ಆಲ್ರೆಡಿ ಇದರೊಳಗಡೆ ಇದು ಡಬಲ್ ಪೇಮೆಂಟ್ ಆಗಿದೆ ಅಂತ ಹೇಳಿ ಇಡಿ ಅವರು ಕೂಡ ಒಂದು ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡಾಗಿದೆ ಈಗ ಆಲ್ರೆಡಿ ಕೋರ್ಟ್ಗೆ ಆ ಕೆಐಡಿಬಿ ಪ್ರಕರಣದಲ್ಲಿ ಒಂದಿಷ್ಟು ಜನ ಜೈಲಲ್ಲಿ ಇದ್ದಾರೆ ಈಗ ಒಂದಿಷ್ಟು ಜನಕ್ಕೆ ಬೇಲ್ ತಗೊಂಡಿದ್ದಾರೆ ಇನ್ನೊಂದಿಷ್ಟು ಜನ ಜೈಲಿಗೆ ಹೋಗೋದು ಬಾಕಿ ಇದೆ ಅಂತರಲ್ಲಿ ಮೂರ್ನಾಲ್ಕು ಜನರನ್ನ ಕರೆಸಿ ಅವರನ್ನ ಎತ್ತಿ ಕಟ್ಟಿ ಇವನನ್ನು ಮುಗಿಸಿದ್ರೆ ನೀವು ಬಚಾವ್ ಆಗ್ತೀರಿ ನಾವು ಬಚಾವ್ ಆಗ್ತೀವಿ ಅಂತ ಹೇಳಿ ಕಸ ಅವರು ಪ್ಲಾನ್ ಮಾಡಿರುವಂತ ವಿಷಯ ನನಗೆ ಕೇಳಿ ಬಂದಿದೆ ಇದನ್ನ ನಾನು ಪೊಲೀಸರ ಮುಂದೆ ಇದನ್ನ ನಾ ಪೊಲೀಸರು ನನಗಿಂತ ಜಾಸ್ತಿ ಪೊಲೀಸರ್ಗೆ ಗೊತ್ತಿದೆ ಹಾಗಾಗಿ ಈ ವಿಷಯವನ್ನು ಅವ್ರ ಮುಂದೆ ಹೇಳ್ಕೊಂಡಿದ್ದೇನೆ ನಾನು ನನ್ನನ್ನು ಹೆದರಿಸುವಂತ ಕೆಲಸ ಅಥವಾ ಹೊಡಿಸುವಂತ ಕೆಲಸ ಇವು ಎಲ್ಲವೂ ನಡೀತಾ ಇದಾವೆ ಈಗ ಸೊ ಇದಕ್ಕಾಗಿ ನಾವೇನು ಬಗ್ಗೋದು ಇಲ್ಲ ಜಗ್ಗೋದು ಇಲ್ಲ ಇದು ಏನು ಮೊದಲನೇ ಇದ್ದಲ್ಲ ಹೋರಾಟಗಳಲ್ಲಿ ಹೋರಾಟ ಮಾಡದವ್ರಿಗೆ ಹೆದರಿಸುವಂಥದ್ದು ಬೆದರಿಸುವಂಥದ್ದು ಅಪಪ್ರಚಾರ ಮಾಡುವಂಥದ್ದು ಇವೆಲ್ಲವೂ ಸರ್ವೇ ಸಾಮಾನ್ಯ ನಮಗೂ ಕೂಡ ಮಾಡಿದ್ದಾರೆ ನಮ್ಮ ಬಗ್ಗೆ ಅಪಪ್ರಚಾರ ಮಾಡೋದು ಹೆದರಿಸೋದು ನಮಗೆ ಅವಮಾನರ ಆಗುವಂತ ರೀತಿಯಲ್ಲಿ ನಡೆದುಕೊಳ್ಳುವಂಥದ್ದು ಇವೆಲ್ಲ ಸರ್ವೇ ಸಾಮಾನ್ಯ ಸೊ ಹಿಂಗಾಗಿ ನಾವು ಹೆದರೋದಿಲ್ಲ ಈ ನನ್ನ ಜೀವ ಇರೋವರೆಗೂ ಈ ಒಂದು ಹೋರಾ ಯಾವುದೇ ಹೋರಾಟವನ್ನು ನಾವು ಕೈಗೆತ್ಕೊಂಡ್ರೆ ಅದು ಕೊನೆ ಹಂತವನ್ನು ಮುಟ್ಟಿಸುವವರೆಗೂ ನಾವು ಯಾವ ಕಾರಣಕ್ಕೂ ಹಿಂದೆ ಸರಿಯೋದಿಲ್ಲ ಸೊ ಹಾಗಾಗಿ ತಮ್ಮ ಮೂಲಕ ಯಾರು ಈ ಒಂದು ಪ್ಲಾನ್ ಮಾಡ್ತಿದಾರಲ್ಲ ಅವ್ರಿಗೆ ನಾನು ಹೇಳಾಕೆ ಇಷ್ಟೇ ಬಯಸ್ತೀನಿ ಬಸವರಾಜ್ ಕೊರವರನ್ನು ಕೊಲ್ಲಬಹುದು ಬಸವರಾಜ್ ಕೊರವರನ್ನ ವಿಚಾರಗಳನ್ನು ಕೊಲ್ಲಕ್ಕಾಗೋದಿಲ್ಲ ಜಾಗೃತಿ ಸಂಘವನ್ನು ಸಂಪೂರ್ಣವಾಗಿ ಅದನ್ನ ಮಟಾಶ್ ಮಾಡಿ ಹಾಕಬಹುದು ಅದ್ರಲ್ಲಿ ಅದ್ರ ಅದರಲ್ಲಿ ಇರುವಂತಹ ಆ ಹುಡುಗರ ವಿಚಾರಗಳನ್ನು ಯಾವತ್ತೂ ಕೊಲ್ಲಕ್ಕಾಗೋದಿಲ್ಲ ಸೊ ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಹಿಂದೆ ಸರಿಯೋದಿಲ್ಲ ಈ ಯೋಗೇಶ್ ಗೌಡ್ರ ಪ್ರಕರಣ ಆಗಿರ್ಬೋದು ಕೆ ಐ ಡಿ ಬಿ ಅಲ್ಲಿ ಯಾರ್ಯಾರು ಒಂದೊಂದು ರೂಪಾಯಿ ಕೂಡ ತಂಗಿದಾರೋ ಅವ್ರನ್ನೆಲ್ಲರನ್ನ ನ್ಯಾಯಾಲಯದ ಮುಂದೆ ಅವ್ರು ಹೋಗಿ ನಿಲ್ಲೋವರೆಗೂ ಕೂಡ ಈ ಹೋರಾಟವನ್ನು ನಾವು ಕೈ ಬಿಡೋದಿಲ್ಲ ನಮ್ಮನ್ನು ಯಾರು ಹೆದರಿಸಿದ್ರು ನಾವು ಹೆದರೋದಿಲ್ಲ ಸೊ ಹಾಗಾಗಿ ತಮ್ಮ ಮೂಲಕ ನಾನು ಕೇಳ್ಕೊಳ್ಳೋದು ಪೊಲೀಸ್ ಇಲಾಖೆ ಕೇಳ್ಕೊಳ್ಳೋದು ಇಷ್ಟೇನಂತ ಕೇಳಿದ್ರೆ ಪೊಲೀಸರು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ನಾಲ್ಕೈದು ದಿವಸದಿಂದ ನನಗೆ ಬಂದ ಮಾಹಿತಿ ನಾನು ಕೂಡ ಇಲಾಖೆಯಲ್ಲಿ ಒಂದು ಹದಿನೈದು ವರ್ಷ ಹದಿನಾಲ್ಕು ವರ್ಷ ಒಂಬತ್ತು ತಿಂಗಳ ಕೆಲಸ ಮಾಡಿ ಬಂದಂತವನು ನನಗೆ ನನಗೂ ಒಂದಿಷ್ಟು ನಾಲೆಜ್ ಇದೆ ಪೊಲೀಸರು ಬಹಳ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ಕರಿತಿದ್ದಾರೆ ಯಾಕಂದ್ರೆ ಎಫ್ ಆರ್ ಆಗಿಲ್ಲ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಏನು ಕ್ರಮ ಕೈಗೊಳ್ಳಕ್ಕೆ ಪೊಲೀಸರಿಗೂ ಆಗೋದಿಲ್ಲ ಎಫ್ ಐ ಆರ್ ಆಗಿಲ್ಲ ಕರೆದು ಕೂಡಿಸಿ ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ ಅಲ್ಲಿ ಕೆಲವೊಂದಿಷ್ಟು ಅವರು ತಮಗೆ ಏನೇನು ಬೇಕು ಮಾಹಿತಿಗಳನ್ನು ಹೆಕ್ಕುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ನಾನು ಮಾನ್ಯ ಪೊಲೀಸ್ ಆಯುಕ್ತರ ಮೇಲೆ ಬಹಳ ನನಗೆ ಒಂದು ಗೌರವ ಇದೆ ಯಾಕಂತ ಕೇಳಿದ್ರೆ ಈಗ ಕಳೆದ ಕೆಲವೊಂದಿಷ್ಟು ದಿನಗಳಿಂದ ಆರು ಏಳು ತಿಂಗಳಿಂದ ನೋಡ್ತಾ ಇದ್ದೀನಿ ರೌಡಿಗಳನ್ನ ಮಟ್ಟ ಹಾಕೋದ್ರಲ್ಲಿ ಅವರು ತೆಗೆದುಕೊಂಡಿರುವಂತಹ ನಿರ್ಧಾರಗಳು ಶ್ಲಾಘನೀಯ ಸೊ ಹಾಗಾಗಿ ಈ ಪ್ರಕರಣದಲ್ಲೂ ಸಹ ಅವರು ಅಷ್ಟೇ ಮುತವರ್ಜಿಯನ್ನು ವಹಿಸಿ ಯಾವುದೇ ಈಗ ನಮ್ಮ ಯಾರು ಎನ್ಕ್ವೈರಿ ಮಾಡ್ತಾರ ಅವ್ರ ಮೇಲೆ ಯಾವುದೇ ರೀತಿ ಒತ್ತಡ ಬರಬಾರದು ಪೊಲೀಸರ ಏನ್ ಯಾರು ಎನ್ಕ್ವೈರಿ ಮಾಡ್ತಾರಲ್ಲ ಅವ್ರ ಮೇಲೆ ಒತ್ತಡ ಬಂದ್ರೆ ಅವ್ರಿಗೆ ಕೆಲಸ ಮಾಡಕ್ ಆಗೋದಿಲ್ಲ ಮುಕ್ತವಾಗಿ ಅವ್ರ ಕೆಲಸ ಮಾಡಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಯಾರು ಭಾಗಿಯಾಗಿದ್ದಾರೋ ಅವ್ರು ಎಲ್ರು ಅವರ ಮುಖ ಮುಖಗಳು ಜನರ ಮುಂದೆ ಬರಬೇಕು ಅವರು ಕಾನೂನು ರೀತಿ ಅವರ ಮೇಲೆ ಕ್ರಮ ಆಗಬೇಕು ಅನ್ನುವಂಥದ್ದು ನಮ್ಮ ನಮ್ಮದೊಂದು ಒಂದು ವಿಚಾರ ಹಾಗೂ ನನ್ನದೊಂದು ಮನವಿ ಅಷ್ಟೇ ಪೊಲೀಸ್ ಇಲಾಖೆ ಮತ್ತ ಮೇಲಾಗಿ ಇನ್ನೊಂದೇನ ಒಂದು ಒಂದು ಅನಾಮಧೇಯ ಪತ್ರ ಬಂದಿದೆ ಅಂತ ಅವ್ರು ಹೇಳ್ತಾರೆ ಈಗ ಈಗ ನನಗೆ ಯಾವುದು ಪತ್ರ ಬಂದಿಲ್ಲ ನನ್ನ ಹತ್ರ ಇರೋದು ಬರೀ ಮಾಹಿತಿ ನನಗೆ ಇನ್ಫಾರ್ಮೇಶನ್ ಬಂದಿದೆ ಹಿಂಗಾಗ್ತಾ ಇದೆ ನೀವು ಹುಷಾರಾಗಿರ್ರಿ ಅಂತ ಅದನ್ನ ನಾನು ಅವ್ರಿಗೆ ಕೊಟ್ಟಿದ್ದೇನೆ ಅದರೊಳಗಡೆ ಏನಾದರೂ ಬಂದಾಗ ಅದನ್ನ ನನ್ನ ಕಡೆಯಿಂದ ಅವ್ರು ಕೇಳಬಹುದು ನೀವು ಒಂದು ಎಫ್ ಆರ್ ಮಾಡಿ ಅಂತ ಕೇಳಬಹುದು ಅಥವಾ ಅವರೇ ಸುಮೋಟೋ ಕೇಸನ್ನು ರಿಜಿಸ್ಟರ್ ಮಾಡ್ಬೋದು ಯೋಗೇಶ್ ಗೌಡ ಕೊಲೆ ಪ್ರಕರಣಕ್ಕೂ ಅದಕ್ಕೂ ಏನು ಸಂಬಂಧ ಅಂತ ಕೇಳಿದ್ರೆ ಕೆಐಡಿಬಿ ಬಿ ಅಲ್ಲಿ ಏನು ಹಣ ಲೂಟಿ ಮಾಡ್ಯಾರ ಒಳಗ್ ಹೋದವರು ಇನ್ನು ಏನು ಬಾಕಿ ಅದಾರಲ್ಲ ಎಲ್ಲರೂ ಸಹ ವಿನಯ್ ಅವರಿಗೆ ಬಹಳ ಇದ್ದಂತ ಜನ ಸಮೀಪ ಇದ್ದಂತ ಜನ ಹೀಗಾಗಿ ನೇರವಾಗಿ ಅವರು ನೇರವಾಗಿ ಮಾಡಿದ್ರೆ ನನ್ನ ಮೇಲೆ ಬರಬಹುದು ಅಂತ ಹೇಳಿ ಇವರನ್ನು ಎತ್ತಿ ಕಟ್ಟುವಂತ ಕೆಲಸ ಮಾಡ್ತಿದಾರೆ ಅನ್ನುವಂತ ಮಾಹಿತಿ ನನಗಿದೆ ಆರೋಪಿಗಳು ಒಂದಿಷ್ಟು ಜನ ಬೇಲ್ ತಗೊಂಡ್ ಬಂದಿದ್ದಾರೆ ಇನ್ನೊಂದಿಷ್ಟು ಜನ ಅವ್ರನ್ನ ಬಂಧಿಸಿಲ್ಲ ಇನ್ನು ಹಂಗೆ ಇದಾರೆ ಅವರು ಅವ್ರು ಸ್ಲೋ ಸ್ಲೋ ಯಾಕಂದ್ರೆ ಡಾಕ್ಯುಮೆಂಟ್ ಡಾಕ್ಯುಮೆಂಟನ್ ಗಳನ್ನ ಮಾಡ್ಬೇಕಾಗತ್ತೆ ಯಾಕಂದ್ರೆ ಹುಡುಕ್ಬೇಕಾಗತ್ತೆ ಅದನ್ನ ಈ ಕೆ ಡಿ ಬಿ ಹಗರಣದಲ್ಲಿ ನೀವು ನೋಡಿದಂಗ ಎಪ್ಪತ್ತೆರಡು ಕೋಟಿ ರಿಪೋರ್ಟ್ ಕೊಟ್ರು ಇಡಿ ಅವ್ರು ಸೀಸ್ ಮಾಡಿದ್ದೆ ಅಷ್ಟು ಸರಿ ಸುಮಾರು ಒಂದ್ ಎರಡು ಕೋಟಿ ರೂಪಾಯಿ ಸೀಸ್ ಆಗಿದೆ ಅಷ್ಟೇ ಅದರಲ್ಲಿ ಇನ್ನು ಆಸ್ತಿಗಳೆಲ್ಲ ಮುಟ್ಟುಗೋಲ್ ಹಾಕೋಬೇಕು ನೋಡ್ಬೇಕು ಅವ್ರನ್ನು ಎಲ್ಲ ಸೊ ಹೀಗಾಗಿ ಅವ್ರನು ಅವರು ಹೋಗ್ತಾರೆ ಯಾರು ಅದರಲ್ಲಿ ಬಚಾವ್ ಆಗೋದಿಲ್ಲ ನನಗೆ ಯಾರ ಮೇಲೆ ಸಂಶಯ ಇದೆ ಎಲ್ಲವನ್ನೂ ನಾ ಹತ್ರ ಹೇಳ್ಕೊಂಡಿನಿ ಅದು ಬೇಡ ಹೇಳ್ಕೊಂಡಿನಿ ನಾನು ಏನಾಗತ್ತೆ ಗೊತ್ತೀಗ ಈ ವಿಷಯಗಳು ಹೊರಗಡೆ ಬಂದಾಗ ಅವರೆಲ್ಲೂ ಅಲರ್ಟ್ ಆಗ್ಬಹುದು ಈಗ ಪೊಲೀಸರ ಅವ್ರದ್ ಮಾಹಿತಿಯನ್ನು ಕಲೆ ಆಗ್ತಿರ್ತಾರೆ ಅವ್ರ ಅಲರ್ಟ್ ಆಗ್ಬೋದು ಅವ್ರು ಸಿಗದೇನೆ ಇರಬಹುದು ಅದು ಹಂಗಾಗೋದು ಬೇಡ ಈ ಅನುಕಂಪ ಅನುಕಂಪ ಗಿಟ್ಟಿಸ್ಕೊಳ್ಬೇಕಾಗಿದ್ರೆ ಎರಡ್ ಸಾವಿರದ ಹದಿನೇಳರಾಗ ನನ್ನ ಮೇಲೆ ಏನು ನನ್ನ ಮನಿಗೆ ಜನ ಕಳಿಸಿದ್ರಲ್ಲ ಸೊಟ್ಟಿಗೆಸುಗಳನ್ನು ಕಳ್ಕೊಟ್ ಕೊಡ್ತೀವಿ ಅಂತ ಹೇಳಿ ಅವಾಗ ನಾನು ಮಾಡ್ಬೋದಿತ್ತು ಇತ್ತು ನಾನು ಮಾಡಿಲ್ಲ ಆರು ತಿಂಗಳ ಒಂಬತ್ತು ತಿಂಗಳ ಹಿಂದ್ಗಡೆನು ನನಗೆ ಬೆದರಿಕೆಗಳು ಅವೆಲ್ಲ ಬಂದವು ಅವಾಗಲೂ ಕೂಡ ಮಾಡ್ಬೋದಿತ್ತು ಇತ್ತು ನಾನು ಮಾಡಿಲ್ಲ ಈಗ ಏನಾಗಿದೆ ಈ ಪೊಲೀಸರು ಸ್ವತಃ ಬಂದು ನನಗೊಂದು ಸೂಚನಾ ಪತ್ರ ಕೊಟ್ಟಾಗ ಅದು ನನ್ನ ಜವಾಬ್ದಾರಿ ಅದಕ್ಕೆ ನಾನು ಉತ್ತರ ಕೊಡಬೇಕಾಗಿದ್ದು ಹಾಗಾಗಿ ನಾನು ಮಾತಾಡ್ತಾ ಇದ್ದೀನಿ ಗುರುನಾಥ ಗೌಡ್ರು ಮೊದಲು ಏನ್ ಮಾಡಿದ್ರು ಏನ್ ಬಿಟ್ರು ಅನ್ನೋದು ನನಗೆ ನನಗೆ ಬೇಕಾಗಿರೋ ವಿಷಯ ಅಲ್ಲ ನಾನು ಯೋಗೇಶ್ ಗೌಡ್ರ ಕೊಲೆ ಪ್ರಕರಣ ಇಟ್ಕೊಂಡು ಮಾತ್ರ ನಾನು ಹೋರಾಟ ಮಾಡ್ತಾ ಇದ್ದೀನಿ ಸೊ ಗೌಡರು ತಪ್ಪಿತಸ್ಥರಾಗಿದ್ರೆ ಯಾವ್ದಾದ್ರು ಒಂದು ನ್ಯಾಯಾಲಯ ಗುರುನಾಥ ಗೌಡ್ರ ತಪ್ಪಿತಸ್ಥ ಅಂತ ಆದೇಶ ಮಾಡಿದ್ಯಾ ಇಲ್ಲ ಇಲ್ಲಿ ಏನಾಗ್ತಾ ಇದೆ ಅಂತ ಕೇಳಿದ್ರೆ ಗೌಡರು ಸರಿ ಇಲ್ಲ ಗುರುನಾಥ ಗೌಡರ ಜೊತೆ ಇದ್ದವರು ಸರಿ ಇಲ್ಲ ಅಂತ ಹೇಳಿ ಬಿಂಬಿಸಿ ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ನಡೀತಾ ಇದೆ ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗೇನ್ ನಡೀತಾ ಇದೆ ಅಲ್ಲ ಅದಕ್ ಸಂಬಂಧಪಟ್ಟ ಹಾಗೆ ನನ್ನ ಮೇಲೂ ಏನು ಬಂದಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಆಲ್ರೆಡಿ ನಾನು ಮುಖ ಕೋರ್ಟ್ ಒಳಗಡೆ ನಾನು ರೆಡಿ ಮಾಡಿದ್ದೀನಿ ಪೊಲೀಸರಿಗೂ ಕೂಡ ದೂರ ಕೊಟ್ಟಿದ್ದೀನಿ ನಾನು ನಾಳೆ ಅಥವಾ ನಾಡಿದ್ದು ನಾನು ಕೋರ್ಟ್ ಮುಖಾಂತರ ಪಿ ಸಿ ಆರ್ ರಿಜಿಸ್ಟರ್ ಮಾಡ್ತೀನಿ ಪ್ರೈವೇಟ್ ಕಂಪ್ಲೇಂಟ್ ರೆಜಿಸ್ಟರ್ ಮಾಡ್ತೀನಿ ನಾನು ಗುರುನಾಥ ಗೌಡರು ಸಹ ಮಾಡ್ತಾ ಇದ್ದಾರೆ ಯಾಕಂತ ಕೇಳಿದ್ರೆ ಅವರು ನಾನು ಬೆಂಗಳೂರಿಂದ ಧಾರವಾಡಕ್ಕೆ ಬಂದ್ಮೇಲೆ ಅವರು ಬೆಂಗಳೂರಿಗೆ ಹೋಗಿದ್ದಾರೆ ಈಗ ಎರಡು ದಿವಸ ಇರ್ತಾರೆ ಅಲ್ಲಿರ್ತಾರ ಬಂದ್ಮೇಲೆ ಅವರು ಕೂಡ ಪಿ ಸಿ ಆರ್ ರಿಜಿಸ್ಟರ್ ಮಾಡ್ತಾರು ಯಾರು ಮಾಡಿದ್ರು ಅವ್ರ ಮೇಲೆ ಮಾಡ್ತೀವಿ ಇದಕ್ಕೆ ಸಂಬಂಧಪಟ್ಟಂಗೆ ಪೊಲೀಸರು ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಬೇರೆ ವಿಷಯ ಸಾಮಾಜಿಕ ಜಾಲತಾಣದ ವಿಷಯ ಅವರು ಹೇಳಿದ್ರಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ ನಾನು ನಾಳೆ ನಾನು ಬೆಂಗಳೂರಿಗೆ ಹೋಗ್ಲಿಲ್ಲ ಅಂದ್ರೆ ನಾಳೆನೆ ಮಾಡ್ತೇನೆ ನಾಳೆನೆ ಮಾಡೋ ಒಂದು ಕಾಪಿ ಕೊಡ್ತೇನೆ ಇಲ್ಲ ನನಗ ಒಂದ್ ಬಂದ್ ಕೊಟ್ಟಾರ ಅವ್ರ ಅಷ್ಟ ಸೂಚನಾ ಪತ್ರ ನನಗ್ ಯಾರಿಗೂ ಬಂದಿಲ್ಲ ನನಗ ಒಂದು ಸೂಚನಾ ಪತ್ರ ಕೊಟ್ಟಾರ ಅಷ್ಟ ಅವ್ರು ವರ್ಷ ಇನ್ನೂರ್ ವರ್ಷ ಬದುಕ್ಬೇಕಂತ ಬಂದೇವೆ ಬೇಂದ್ರೆ ರಾಜ್ಯ ಅವ್ರು ಹೇಳ್ತಾರಲ್ಲ ನಾ ಇರೋವರೆಗೂ ಸಾವು ಬರೋದಿಲ್ಲ ಸಾವು ಬಂದಾಗ ನಾ ಇರೋದಿಲ್ಲ ಹಿಂಗಾಗಿ ಅದಕ್ಕೂ ಎಲ್ಲೂ ಕನೆಕ್ಷನ್ ಆಗೋದಿಲ್ಲ ಸೊ ಹಿಂಗಾಗಿ ಭಯ ಅನ್ನುವಂತ ಪ್ರಶ್ನೆನೇ ಇಲ್ಲ ಎಷ್ಟ್ ದಿವಸ ಇರ್ತೇವೆ ಅಷ್ಟು ದಿವಸ ಸಮಾಜದ ಏಳಿಗೆಯಾಗಿ ಹೋರಾಟ ಮಾಡ್ತೀವಿ ಇಲ್ಲ ಸರ್ ಇಲ್ಲ ಇಲ್ಲ ನಾನೇನು ರಕ್ಷಣೆ ಕೇಳುವುದಿಲ್ಲ ಯಾಕಂತ ಕೇಳಿದ್ರೆ ನನಗೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನನಗೆ ರಕ್ಷಣೆಯನ್ನ ಕೊಡಕಂತ ಪೊಲೀಸರು ಮನೆ ಕಳಿಸ್ಕೊಟ್ಟಿದ್ರು ನಾನೇ ರಿಕ್ವೆಸ್ಟ್ ಮಾಡಿದೆ ನನ್ನ ಮನೆಯಾಗ ಎಲ್ಲಿ ಕುಂದ್ರ ಸಾಕು ಹೊರಗೆ ಜಾಗ ಇಲ್ಲ ಸರ್ ಸಣ್ಣ ಮನೆ ಇದೆ ನಂದು ಅದು ಬಾಡಿಗೆ ಮನೆ ಅಂತ ಅಂತೇಳಿ ರಿಕ್ವೆಸ್ಟ್ ಮಾಡಿದೆ ಆದರೂ ಎರಡ್ ಮೂರು ದಿವಸ ಪೊಲೀಸರು ಬಂದ್ರು ಕೊನೆಗೆ ನಾನು ಪೊಲೀಸ್ ಆಯುಕ್ತರಿಗೆ ಅವಾಗ ಹೋಗಿ ಮೌಖಿಕವಾಗಿ ಅವರಿಗೆ ನಾನು ರಿಕ್ವೆಸ್ಟ್ ಮಾಡಿದೆ ಸರ್ ನಾನು ಪೊಲೀಸ್ ಕೆಲಸ ಮಾಡಿ ಬಂದವ ನನಗೇನು ರಕ್ಷಣೆ ಅವಶ್ಯಕತೆ ಇಲ್ಲ ಅಂತ ಅದೇನಾದ್ರೂ ಬಂದ್ರೆ ನಾನು ಇಮಿಡಿಯೇಟ್ ಆಗಿ ಪೊಲೀಸ್ ಸ್ಟೇಷನ್ ನಾನು ಮಾಹಿತಿಯನ್ನು ಕೊಡ್ತೀನಿ ದಯವಿಟ್ಟು ಈ ಬೊನೆಗೆ ಪೊಲೀಸರು ಡ್ಯೂಟಿ ಹಾಕಿದವರು ತೆಗೆದುಕೊಳ್ರಿ ಅಂತ ಹೇಳಿದೆ ತಕೊಂಡ್ರು ನನಗೇನು ರಕ್ಷಣೆ ನಾನೇನು ಕೇಳೋದಿಲ್ಲ ಅಂತ ಅದೇನು ನ್ಯೂಸ್ ಒಳಗ್ ಬಂತು ಪೇಪರ್ ಒಳಗ ಅದು ಮತ್ತೆ ನಮ್ಮ ನಾದಿನಿ ಅವರು ನನಗ ವಾಟ್ಸಪ್ ನಾಗ ಸೆಂಡ್ ಮಾಡಿದ್ರು ಅದನ್ನ ನೋಡಿ ಅವ್ರು ಕೇಳಿದೆ ನಾ ಕೇಳಿದ ತಕ್ಷಣ ಏನಿಲ್ಲ ಬಿಡು ಇಂತ ಎಲ್ಲ ಸಾವಿರಾರು ಬಂದ ಯಾಕೆ ತಲೆ ಕೆಡಿಸ್ಕೊತಿ ಅಂದ್ರೆ ನನಗ ಏನೋ ಒಂದ್ ಸ್ವಲ್ಪ ಹೇಳಿದ್ರಲ್ಲ ಭಯ ಇರ್ತದಿಂತ ಹೆಣ್ಮಕ್ಳಗ್ ಏನ್ ಭಯ ಇರಂಗಿಲ್ಲ ಹೆಣ್ಮಕ್ಳ ನಮ್ಗ ಭಯ ಇರ್ತದಲ್ಲ ಏನಾಗ್ತಿ ನಾನು ನೋಡ್ತೀನಿ ಟೈಮ್ ಬಂದಿರೋದು ಸಾಧ್ಯನೇ ಇಲ್ರಿ ಅಂತ ಅಂತ ಕೆಲ್ಸ ಯಾವ ನಡಂಗ್ನೂ ಇಲ್ಲ ನಿಲ್ಸೋನು ಇಲ್ಲ ಇಲ್ಲ ಅವ್ರನ್ನ ಹತ್ತಿಕೋ ಕೆಲಸ ಯಾವ ಕಡೆಯಿಂದ ಯಾವತ್ತು ಹೇಳಿಲ್ಲ ಮನೆಯಾಗ ಇರ್ರಿ ಬಿಡ್ರಿ ಅಂತ ಯಾವತ್ತು ಹೇಳಿಲ್ಲ ನಾ ಮಾಡ್ತಿರೋದು ಸರಿ ಅನ್ಸಿದ್ರೆ ಮಾಡ್ರಿ ಅಂತ ಸಪೋರ್ಟ್ ಆಗಿ ನೆತ್ಕೊಂಡ್ ಒಂದ್ ಸ್ವಲ್ಪ ಡಿಸ್ಟರ್ಬನ್ಸ್ ಆಗತ್ ಸರ ಆದ್ರೂ ನಾನ್ ಕನ್ವಿನ್ಸ್ ಅವ್ರ ವಿಷಯ ಗೊತ್ತಾದ್ಮೇಲೆ ನಾನ್ ಕನ್ವಿನ್ಸ್ ಮಾಡಿದೆ ಅವ್ರಿಗೆ ಇವ್ ಏನು ಆಗುದಿಲ್ಲ ಸಾಯದಂತೂ ಗ್ಯಾರಂಟಿ ಹೇಳ್ಬಿಟ್ಟಿನಲ್ಲಿ ನಿಮ್ಗೆ ಏನ್ ನಾವೇನು ಬದಕಾಕ್ ಪರ್ಮನೆಂಟ್ ಬದಕಿ ಬಂದಿಲ್ಲ ಈಗ ಮನಿಗೆ ಹೋಗೋಕ್ ತಾನ ಆಟಾಕ್ಸ್ತ್ರ ಯಾರೇನ್ ಮಾಡಕ್ ಆಗುತ್ತೆ ನಡೆದಾಗ ಏನೋ ಘಟನೆ ನಡೀತಾವ ಅವಾಗ ನನ್ನ ಮಕ್ಳು ಸಣ್ಣವ್ರಿದ್ರು ಐದು ವರ್ಷ ಏಳು ವರ್ಷದವ್ರಿದ್ದಾಗ ಏಳೆಂಟು ವರ್ಷದವ್ರ ಇದ್ದಾಗ ಪೊಲೀಸ್ ಹೊರಟದಾಗ ಜೈಲಿಗೆ ನಾನು ಅವಾಗೆಲ್ಲ ಹೆದರಿಲ್ಲ ಅವರು ಒಂದ್ ಸ್ವಲ್ಪ ಹೆಣ್ಮಕ್ಳು ಅಂದ್ಮೇಲೆ ಸಹಜ ಅಲ್ಲ ಅಂತ ಸಣ್ಣ ಒಳಗನೆ ಎರಡ್ ಮೂರ್ ಸಲ ರೇಡ್ ಆಗತ್ರಿ ನಮ್ಮನಿ ಅವಾಗ್ಲಿಂದನೂ ಸ್ವಲ್ಪ ಗಟ್ಟಿ ಹಾಕೋತರ ಬಂದಿದ್ವಿ ಈಗ ಇದೇನು ಕೊಲೆ ಪ್ರಕರಣ ಅಂತ ಬಂತಲ್ಲ ಸ್ವಲ್ಪ ಏನೋ ಆತು ಕೇಳಿದ್ವಿ ನಾವು ಅವರು ಪೂರ್ಣ ಏನ್ ಹೇಳಂಗಿಲ್ಲ ನಮ್ಮ ಮುಂದೆ ಹೆದರ್ತೀವಿ ಅಂತ ಬಂದಿದ್ ಚಲೋ ಆಗ್ತಾ ನಮ್ಗೇನ್ರಾದ್ರೂ ಲಾಸ್ಟಿಗೆ ಅವ್ರ ಧ್ವನಿ ಅದನ್ನ